ನಮ್ಮೂರಾಗ ಯಾವಾಗ ಇರ್ತಾರ ಗೊತ್ತ ಹಿಂಗ?
ಹೊಗಳ್ಬೇಡ ಹೊಗಳ್ಬೇಡ.
ದುರ್ಗಾ ದ್ಯಾಮೋ ಬಂದಾಗಿರ್ತಾರ ಹಿಂಗ.
ಹಲೋ, ಇದೆಲ್ಲ ಸ್ಟೈಲ್ ಗೊತ್ತಾ?
ಏ ಬಿಡ, ಏಯ್ ನಮ್ಮ ಹುಡುಗರು ಮಾತ್ರ ರೊಚ್ಚಿಗೆದಾವು.
ಯಾಕ ನಿಮ್ ಹುಡುಗರು ಗೊತ್ತೈತಿ, ಆಮೇಲೆ ನಿಮ್ ಮುಂದೆ ಹಂಗೆಲ್ಲ ಅಂತಾರ, ಆಮೇಲೆ ಅಕ್ಕ ಅಕ್ಕ ಅಂತ ಅಂದ್ಬಿಟ್ಟು ಏನ್ ಬರ್ತಾರ ಗೊತ್ತೈತನ?
ಅಕ್ಕನು ಅಕ್ಕನು ಮಂದಿಯಲ್ಲಿ ಬರೇ ಚೊಕ್ಕ ಅಕ್ಕನ ಮಕ್ಳು ಅಂತವು.
ಹೌದನ ನೋಡ ನಿಮ್ ಹುಡುಗ ನೋಡ್ರಿ, ಮಾನ ಮರ್ದೆ ಪ್ರಶ್ನೆ ಇದು.
ಬಿಡ ಹೋಗ್ಲಿ, ಚಪ್ಪಲಿ ಹೊಡ್ಸ್. ಅದೇ ಎಲ್ಲಿ ಐತಿ ನಿನಗೆ?
ಏ ಹಂಗೆಲ್ಲ ಅನ್ಬೇಡ ನೀನು, ನಮ್ಮ ಮಾನ ಮರ್ಯಾದೆ
ಅಯ್ಯ, ಅದೇ ಎಲ್ಲಿ ಸಿಗುತ್ತೆ? ಇಲ್ಲಿ ಮಾವನ ಅಂಗಡಿ ಸಿಗುತ್ತಾನೋ
ಹೆಣ್ಮಕ್ಳ ಬಲ್ಲಿ ಸಿಗ್ತೈತಿ, ಗಂಡ್ ಮಕ್ಳ ಬಲ್ಲಿ ಸಿಗಂಗಿಲ್ಲ. ಮಾನ ಮರ್ಯಾದೆ ಹೆಣ್ಣು ಮಕ್ಳ ಬಲ್ಲಿ ಸಿಗ್ತೈತಿ ಅದು.
ಏನಪ್ಪ ನಮಗ್ ಗೊತ್ತಿಲ್ಲ ಬಿಡ. ಹಾ, ನಿಮ್ಮ ಮಂದಿ ಕೂಡ ಚಪ್ಪಲಿ ಹೊಡ್ಸ್.
ಆ ಬರ್ಲಿ ಚಪ್ಪಾಳೆ ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ ಬೈ.
ನೋಡಲೆ ನೋಡಲೆ
ನಾ ಮತ್ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಇನ್ಯಾವ.
ರೊಟ್ಟಿ ಮಾಡ್ತೀವಿ ಅಂದ್ರ ನಾವು ಹೆಂಗಿರ್ಬೇಕು?
ಗರ್ಜನೆ ಹೆಂಗಿರ್ಬೇಕು ಗೊತ್ತನ? ಈಗ ನಮ್ಮ ಹುಡುಗರು ತೋರಿಸ್ತಾರ ನೋಡಿ. ಏ ದೋಸ್ತುಗಳೇ,
ಸಾಕು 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 ಸಾಕು, ಚೂರ್ಬೇಡ್ರಿ. ನಾವ್ ರೊಟ್ಟಿ ಪಿಟ್ಟಿ ಮಾಡ್ತೀವಲ್ಲ, ಅದಕ್ಕಟ್ಟು ಶಕ್ತಿ ಬಂದೈತಿ ನಮ್ಗ್ ಸ್ವಲ್ಪ.
ಅಯ್ಯೋ ಬೊಬ್ಬನಿ, ನಾವ್ ತಂದ್ ಹಾಕ್ಲಿಕ್ಕಂದ್ರ ನೀ ಏನ ಮಾಡಿ ಹಾಕ್ತಿದ್ದಿ ಹೌದಿಲ್ಲ ಕಾಕ?
ಯಾಕ? ಹಲೋ ಎಕ್ಸ್ಕ್ಯೂಸ್ ಮೀ, ನಾವು ಕೆಲಸ ಮಾಡ್ತೀವಿ ಮನ್ಯಾಗ ಗೊತ್ತೈತಿ.
ಏನ
ಮುಸ್ರಿ ತಿಕ್ತೀವಿ, ಬಾಂಡೆ ತಿಕ್ತೀವಿ, ಬಿಸ್ಕೊಂಡ್ ಬರ್ತೀವಿ.
ಹಾ ಎರೆ ಎರೆ ಇರ ಮುಸ್ರಿ ತಿಕ್ಕುದು ಓಕೆ, ಬಾಂಡೆ ತಿಕ್ಕುದಂದ್ರೆ ಏನ?
ಏ ಅದ ಹಂಗ ಅಂತೀವಪ್ಪ, ಎಡ್ಡೆಡ್ ಎಡ್ಡೆಡ್ ಅಂತೀವಿ ನಾವು, ಒಂದೊಂದ್ ಅನ್ನಂಗಿಲ್ಲ, ಎಡ್ಡೆಡ್ ಅಂತೀವಿ ನಾವು.
ಅದೇ ರೀತಿ ನಮ್ಮ ಆತ್ಮೀಯ ಸಹೋದರ, ಆತ್ಮೀಯ ಕುಚುಕು ನಮ್ಮ ವೀರು ಜಮಖಂಡಿ ಅವ್ರನ್ನ ಬರಮಾಡಿಕೊಳ್ಳೋಣ ವೇದಿಕೆಗೆ. ಬಾರ ಒಲ್ಲಿ ಬಾ. ಏ ಅಣ್ಣ, ಈಗ ಬಾಳ ಹರಡತ್ತ ಬಾವು ಕನಸ್ ನೀ.
ಭಯ ಭಯ ಬೇಕು, ಭಯ
ಭಯ ಅಲ್ಲ, ಅವ ಆಲೆ ಸ್ಕೆ ಅವ ಸ್ಕೆಚ್ ಹಾಕಿದ್ದ, ನಾನ ಬಿಡಿಸಿನ.
ಭಯ ಇರ್ಬೇಕಮ್ಮ, ಭಯ.
ಯಾರಿಗೆ ಅವನವನ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿ ಕಚ್ಚು ಹುಡುಗಿಯಾರಿಗೆ ಎದರ್ತೀವ.
ಲಕ್ಷ್ಮೀ ಬಿಜಾಪುರ ಅಂದ್ರೆ ಭಯ ಇರ್ಬೇಕು.
ಹಾ, ಭಯ ನಿಯತ್ತಿಲ್ಲ ನಾಯಿಗಳ ಜೋಡಿ ಏನು ಭಯ ಬೇಕು ನಮಗೆ?
ಓಯ್! ನಾವ್ ನಿಯತ್ತಾಗೆ ಇರ್ತೀವಿ.
ನಾಯಿಗೆ ನಿಯತ್ತಿರ್ತೈತ್ರಿ, ಇಂಥ ಹುಡುಗಿಯರಿಗೆ ನಿಯತ್ತಿರಂಗಿಲ್ಲ.
ಹಲೋ ಎಕ್ಸ್ಕ್ಯೂಸ್ ಮೀ, ನಾವ್ ನಿಯತ್ತಾಗೆ ಇರ್ತೀವಿ, ನಿಯತ್ತಾಗಿ ಹಾಲ್ ಕೊಡೋದು ನೀವು.
ಅವೇ ನೀ ಎಟ್ ನಿಯತ್, ನೀ ಎಟ್ ನಿಯತ್ ಐತಿ ಮಣ್ಣೆ ತಿರ್ತೈತಿ.
ನಮ್ಮ ಅಕ್ಕಂಗಿರ.
ಹೇಳ್ತೀನಿ ಕೇಳ್ರಿ, ಈಗಿನ ನಿಯತ್ ತೋರ್ಸ್ಲೇನ್ರಿ? ಆರ್ ಸಾವಿರ ರೂಪಾಯಿ ಕಾರ್ಯಕ್ರಮಕ್ಕೆ ನಾ ಬುಕ್ ಮಾಡೀನ್ರಿ, ಆರ್ ಸಾವಿರ ರೂಪಾಯಿಗೆ ನಾ ಬುಕ್ ಮಾಡೀನ್ರಿ. ಪಲ್ಲವಿ ಗಜೇಂದ್ರ ಕಡೆ ಕಡೆ ಎಂಟು ಸಾವಿರ ರೂಪಾಯಿ ಬುಕ್ ಆದ. ಈಗಿನ ನಿಯತ್ ಐತೇನ್ರಿ?
ಓಯ್
ರೊಕ್ಕ ಯಾರು ಕೊಡ್ತಾರ ಅವ್ರ ಕಡೆ ಹೋಗ್ಕಾಡ್ರಿ ಜಾಸ್ತಿ ರೊಕ್ಕ.
ಹಲೋ
ನಿಯತ್ ಯಾರಿಗೈತ್ರಿ ಈಗ? ನಿಯತ್ ಯಾರಿಗೈತ್ರಿ? ಇಂತ ಐತ್ರಿ, ಐತ್ರಿ ನಿಯತ್ತ.
ಹಲೋ ಸೋಮರ ಸೋಮರ
ಅದಕ್ಕೆ ಹೇಳ್ತೀವಿ ನಾವು, ನಿಯತ್ತಿಲ್ಲ ನಾಯಿಗಳ ಜೋಡಿ ಮಾತಾಡಂಗಿಲ್ಲ. ಹೆಂಗೈತ್ರಿ ಹೇಳ್ರಿ? ಜರ್ಸಿ. ಹಾ
ಸೋಮರ, ಗಂಡ್ ಮಕ್ಳಿಗೆ ಯಾರಿಗೂ ನಿಯತ್ತಿಲ್ಲಲ್ಲ ಸೋಮರ.
ಅವಿ.
ಏಯ್ ಯಾಕೆ ಸುಮ್ಮನೆ ಅವನ ಕೈ ಸಿಕ್ಕ ಹರಿದ ಹನ್ನೆರಡು ಮಾಡ್ಕೊಂತಿ? ಮೊದಲ ರೊಚ್ಚಿಗೆ ಎದ್ದು ಬಂದಾನವ.
ನಮ್ಮ ಹೆಣ್ಮಕ್ಳು ಅದಿರಿಲ್ಲವಾ ನನ್ ಸಂಬಂಧ ಎಲ್ರು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನನ್ ಸಂಬಂಧ ನನ್ ಸಪೋರ್ಟಿಗೆ ಅದಿರಿಲ್ಲ ಎಲ್ರು.
ಏ ವಿ ಏ ವಿ ಬಾ ಸಾಕ್ ಬಾ, ನೀ ಮಾಡಿದ ರಗಡೆ ಐತ್ ಬಾ.
ನೋಡ್ ಹೆಂಗ್ ಬಾಯ್ ಮಾತಾಡತ್ತಾರ ಅವ್ರು.
ಪಾಪ ಹೋಗ್ಲಿ ಬೇಡ ಅಂತಂದ್ಬಿಟ್ಟ ಸುಮ್ಮನೆ.
ಯಾರಿಗ ಪಾಪನ ಅಂತೀನಿ?
ಹಾ, ನಿಮಗ.
ಆ ಹುಡುಗರಿಗೆ ಪಾಪನ ಅಂತೀನಿ. ಹಾ, ಪಾಪ ಕೊಡು ಮಂದಿ ಅದ.
ಹಾ, ಇಲ್ಲ ಇಲ್ಲ, ನಮ್ ತಮ್ದುಗಳದಾರ ಅವ್ರ ಆ ಥರ ಮಾಡಂಗಿಲ್ಲ.
ಏ ಅಣ್ಣ, ನಿಮ್ ತಮ್ಮಗಳ ಇವ್ರಿಗೆ
ಹೌದು, ಹ್ಞೂ ಅಂದ್ರು. ಹಾ,
ಚಕ್ಕ ಮಾಮ ಅಂತ ಹೇಳೀಗ ನೀ
ಏನೇನ್ ಬೇಕು? ಅನ್ನಂಗಿಲ್ಲ, ಹೋಗ್ ನಮಗ.
ಏನ್ ಅನ್ಬೇಕ? ನೀವೆಟ್ಟ ಬರಿಗೆಟ್ಟಿರೋ ಏಯ್.
ಅನ್ನಂಗಿಲ್ಲ, ಅನ್ನಂಗಿಲ್ಲ ನಾ.
ಹ್ಮ್ ಏ ಲಕ್ಷ್ಮಿ, ನಿಮ್ಮ ಮಾವ ಅಂಗಡಿಯಾಗ ಎಟ್ಟು ಬಿರ್ಸ್ಕೊತಾನ ನೋಡ.
ಆ ಮಾವ, ಇದು ನಿಂದ ಅಂಗಡಿ?
ಆತ ನಾಳೆಗೆ ಶಿವ ಅನ್ಸೋದನ.
ಅಲ್ಲ, ನಿಂದೆ ನಂಗೆ ಮಾತಾಡೋವಲ್ಲ ಏನ
ಏ ಕಾಕ, ತಲೆ ಕೆಡ್ಸೋ ಬನ್ನಿ, ಬರೀ ಒಂದ್ ಚಾಕ್ಲೇಟ್ ಡಬ್ಬೆಗದಾಳ ಈಕಿ. Thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಣ್ಣ, ಅಲ್ಲಿ ಕರೆಂಟ್ ಐತ್ರಿ, ದಯವಿಟ್ಟು ಹುಷಾರ್ರಿ. ಏ ಹುಲಿ, ಈ ಮುಂದ್ಕತ್ತ ಬರ. ಏಯ್ ಹ್ಮ್ ಸೌಂಡ್. ಏ ಬಾ, ಏ ಅವಿ ಬಾ, ಗಂಡಾಗೈತ್ ಬರ್ತೇನೆ.
ನಿನಗ?
ಅಲ್ಲ ಅವಂಗ
ಏ ಹಿಂಗ ಎದೆ ಹೊಡಸದಲ್ಲ ನನಗ.
ನಮ್ಮ ಯಾವಾಗ ಏನಕ್ಕ ಹೇಳಕ ಹೋಗಲ್ಲ.
ಈಗ ಹಂಗೆ ಆಗಾಕತ್ತೈತಿ.
ಈಗ ಹಾಡಿ ಮೊದಲಿ ಮೊದಲ ಹುಲಿ ರೋಚಿಗೆ ಎದ್ದೈತಿ ಇವತ್ತ. ಸೌಂಡ್. ಅಯ್ಯೋ
ಯಾಕ ಯಾಕ
ಎಷ್ಟ್ ಹಾರಾಡಿದ್ರೇನು ಒಬ್ರು ನಿನ್ ನೋಡಕ ಬಂದಿಲ್ಲ.
ನಮ್ ಹೆಣ್ಮಕ್ಳು ಬಂದ್ರ ಆದ್ರೂ ನಾಚ್ಕೊಳತ್ತಾರ ಅಷ್ಟ. ನಾಚಿಕೆ ಸ್ವಭಾವ ನಮ್ ಹೆಣ್ಮಕ್ಳಿಗೆ.
ಎಲ್ಲಿದ್ರ ನಿಮ್ಮ ಹೆಣ್ಮಕ್ಳು?
ಇಲ್ಲದಾರ.
ಯಾರ ಕೈ ಎತ್ತಿರಿ ನಾಳೆ ನಿಮ್ ಕೈ
ಏ ಏನ್ ಗ್ಯಾಪ್ ಕೊಡ್ಬೇಡ ನೀ.
ಅವ್ರಿಗೆ ಗೊತ್ತಾತ ಆಳದು.
ಅಂದ್ರ ಯಾಕ ಸುಮ್ ಕುಂದಿರ್ತಾರಲ್ಲ ಅವ್ರಿಗೆ ಒಳ್ಳೇದ ಒಳ್ಳೇದ್ ಮಾಡ್ಲಿ.
ಏ ಅವಿ, ನಮ್ಮ ಮುದುಕ್ ಬಂದತ್ ನೋಡ್ಲೆ. ಏ ನೀ ಯಾಕೆ ಮಮ್ಮಿ ಅಂತೀಯೋ, ನಾ ಅಪ್ಪನ?
ಇಲ್ಲ, ನಮ್ಮಮ್ಮ. ಹ್ಮ್
ಯಾರಿಗೆ ಮತ್ ನಾ ಯಾರು?
ನಮ್ಮ ಮಮ್ಮಿ. ನೀ ನಿಮ್ ಮಾವ.
ಏಯ್ ಹೊಚ್ಚೆ, ಆಕೇನಾವಾಗ ನಾ ಏನಾವಾಗ ಆಕೇನಾವಾಗ ನಾ ಏನಾವಾಗ?
ಮಮ್ಮಿ, ಮಾವ, ಮಮ್ಮಿ, ಅಪ್ಪ.
ಹಾ,
ಆ ಇಲ್ಲ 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 ಇಲ್ಲ, ಹಂಗ ಹಂಗ್ಯಾಂಗ ಆಗ್ತಿ? ಆಗೋದಿಲ್ಲ ಹಂಗ.
ನಿಮ್ಮ ಮಾವ ಅಲ್ಲದ ನೋಡ್, ಪಟಕದ ಮಾವ ಕೂತ ನೋಡಲ್ಲಿ ಮನಗಂಡ.
ಹಾಯ್, ಕೈ ಎತ್ಬೇಕು. ಆ ಥರ ಎಲ್ಲ ಅಂಜಬಾರ್ದ. ನಾನ್ ನೋಡಿ, ನಾ ಹುಲ್ಲಿನ ಕರಡಿನ ಹೇಳಿ ನೋಡೋಣ. ಏನೇ ಅಲ್ಲ.
ಏ ರಾಜು ಕಾಕ, ಕೈ ಎತ್ತಿಲ್ ನೀ ಹೇಳ್ತ ನಾನು ನೋಡ.
ಹಾ ರಾಜಮ್ಮ.
ರಾಜು ಮಾಮ ಅನ್ಬೇಡ, ಮೊದಲ ಬರಿಗಟ್ಟು ಕೂತಾನವ.
ಇಲ್ಲ, ನಾ ಲಕ್ಷ್ಮಿ ಬಿಜಾಪುರಿಂದ ಲಕ್ಷ್ಮಿ ಬರ್ತಾಳ ಅಂತ ಹೇಳಿಕೆ ಆ ತರ ರೆಡಿಯಾಗಿ ಬಂದು ಎಷ್ಟು ಟಾಪ್ ಆಗಿ ಕಾಣತ್ತ ನೋಡಲ್ಲ.
ಮತ್ತೆ ಇಲ್ಲಿ ಮಗ್ಳು ಕೂತಾನ, ಇಲ್ಲಿ ಪಟಕದ ಮಾವ ಇಲ್ಲಿ ಯಾಕೆ ಕೂತಾನ?
ಏನ ನೋಡಿ ಇಲ್ಲ ಮೀಸಿ ಮಾವ.
ಅಯ್ಯ ಅಪ್ಪಿ, ನಮ್ಮ ಕಾಕನ ಮೀಸಿನ ಹಂಗದಾವ ಏನ್?
ಚಂದ ಐತಿ.
ಏನದು ಏನದು ಏನದು?
ಮನಸ್ಸು ಏ ಏ ಮನಸ್ಸು ಅಣ್ಣ
ಓ, ಮನಸ್ಸು ದೊಡ್ಡದೈತಿ ಅಂತ.
ಏನ ನೀ ಯಾವಾಗ ನೋಡಿ
ದೊಡ್ಡದು ಮನಸ್ಸೈತಿ. ಅದು ಮಾತಿಗೆ ಅಂತಾರಲ್ಲ, ಮನಸ್ಸು ದೊಡ್ಡದೈತಿ.
ಅಲ್ಲೋ ಲಗ್ನ ಮಾಡ್ಕೊಂಡು ನಮ್ ಚಿಗೋಗ ನಮ್ಮ ಕಾಕಂದ ಮನಸ್ಸು ದೊಡ್ಡದೈತೆ ಅನ್ನೋದು ಗೊತ್ತಾಗಿಲ್ಲ. ಅವ ಏನ್ರ ಖುಷಿ ನೋಡಲಿ ಚಿಗೋ ಅನ್ನೋದು ಎಲ್ಲ ಕಾಳ
ಮಾವ, ಅಕ್ಕ ಬಂದಾಳ?
ಇಲ್ಲ ಅವ್ರ ಬಂದಾಳ ಬಾ ಅಕ್ಕಂದ್ರೆ ನಿನ್ನ ನೋಡ ಕಸಬರಿಗೆ ಸೂಡ ತರ್ತಾಳ ನಿನಗ.
ಬಂದಿಲ್ಲ ಬಂದಿಲ್ಲ, ಇಲ್ಲ ಮಾವ ಬಂದಿಲ್ಲ. ಇಲ್ಲ
ಏ ರಾಜುನ, ಏ ರಾಜು ಕಾಕ, ಮತ್ತ ಒಂದ್ ಕೈ ನೋಡ್ತೇನ?
ಇಲ್ಲ ಇಲ್ಲ, ನಾಚ್ಕೊಳತನ.
ಅವ ಯಾಕೆ ನಾಚಾತಾನ ಹೇಳ?
ಯಾಕೆ ನಾಚಾತನ?
ಮಂದಿ ಬಾಳ ಸುಮ್ ಕೂತಾನ ಅವ.
ಇಲ್ಲಾಂದ್ರ ಹೆಂಗ್ ಮಾಡ್ತಿದ್ರು?
ಬಾವುಕ
ಆ ಪಾಪ.
ಬಾವುಕ ಅಂದ್ರೆ ಗೊತ್ತಿಲ್ಲ?
ಇಲ್ಲ, ನಿಮ್ಗೆ ಯಾರ್ಯಾರು ಗೊತ್ತಾ?
ಅಯ್ಯೋ ಅಣ್ಣ, ಬಾವುಕ ಅಂದ್ರೆ ಗೊತ್ತಿಲ್ಲ ಅಂತ ಹೋಗಿ
ನಿಮ್ಗೆ ಯಾರಿಗಾರು ಗೊತ್ತಾ? ಗೊತ್ತಾ?
ನಿನಗ್ ಗೊತ್ತಾಗ್ಬೇಕ ಅನ್ನೋದ?
ಹಾ.
ನಾಳೆ ಶೆಟ್ಟಿಗೆ ಬನ್ನಿ.
ಏ, ನಾವು ಸೆಡ್ಗಿಡಿಗೆ ಬರಲ್ಲ. ನಾ ಬರುವಾಗ ನಮ್ಮ ಮಾಯಿನ ಕರ್ಕೊಂಡು ಬರ್ತೀನಿ, ಹುಷಾರಿರು.
ಏ ನೀ ನಿಮ್ಮ ಮಾಯಿ ಕರ್ಕೊಂಬ, ನಾ ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ.
ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀನಿ. ನಮ್ಮ ಮಮ್ಮಿ,
ನಾ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ,
ನಮ್ಮ ಅಕ್ಕನ ಕರ್ಕೊಂಡು ಬರ್ತೀನಿ.
ನಾ ನಮ್ಮ ದೋಸ್ತಗಳು ಕರ್ಕೊಂಡ್ ಬರ್ತೀನಿ.
ಹಾ, ನಮ್ಮ ಅಕ್ಕ ಬಂದಂದ್ರ ಮುಗಿದ್ ಹೋತ, ಹಿಂಗ್ ಕಾಲ್ ಇಟ್ಲಂದ್ರ ಸತಿ. ಹಾ
ನೀ ಇತ್ತಾಗ ಬಾ. ಅವ ಮತ್ತೆ ಎಳ ತೆಳಕ್ ಜಕ್ಕೊಂಡ ನಾವು ಅದು ಬಾಯಿ ತಕೊಂಡ್ ಕುಂತೈತೆ, ಅದು ಬಾಯ ಮುಚ್ಚುವಲ್ಲ, ಅದು ಅಯ್ಯಲ್ತ ಕೊಟ್ಟ ಕೊಟ್ಟ ಏನ್ ಕೊಟ್ಟ ಕೊಟ್ಟು ಮರ. ಏ ಒಂದ್ ಹೆಸರು ಹೇಳ್ರಿ ನೀವು. ಏ ಕಾಕ, ನಿಂಗೆ ಎಷ್ಟು ಮಂದಿ ಫ್ಯಾನ್ಸ್ ಅದಾರ? ಏ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಾ, thank you. ಏ ಲಕ್ಷ್ಮೀ ಬಾಯಿ, ನಮ್ಮ ಕಾಕ ನೋಡಿದ್ರೆ ನಿನ್ ಏನ್ ಅನ್ಸುತ್ತೆ?
ಹಾ, ಮಾವು ನೋಡಿದ್ರ ಇವಾಗೇ ಹಿಂಗದ ನಾವು.
ಏ ಅದನ್ನ ತೆಗಿಬಿಡ, ಯಾವ ಗಾಡಿ ಉಳ್ದಿಲ್ಲ ಅವು.
ಹಾ. ಮಾವ, ಮಾನಿ ಬರ್ಬೇಕು ಟೇಜ್ ಮ್ಯಾಗ.
ಯಾವ ಅವಿ ಬ್ಯಾಡ ಬೇ, ಅವಿ ಬ್ಯಾಡ ಬೇ, ಅವಿ ಬ್ಯಾಡ.
ಇಲ್ಲ, ಬರ್ಬೇಕು. ಮಾ ಮಾವು ನೋಡೋಣ, ಪ್ರಪೋಸ್ ಮಾಡ್ಬೇಕಂತ.
ಮೊದಲ ತಡದ ಮಳಿ ಅದ,
ಮಾವ, ನೀ ಬರ್ತಿಲ್ಲ ನನ್ನ ಸಂಬಂಧ ಬರ್ತಿಲ್ಲ. ನಮ್ಮ ಮಾವ ಕಳಿಸ್ರಿ ಕಡಿ.
ಅದ ಬ್ಯಾಡ. ಅಲ್ಲಿ ರಾಜಪ್ಪ ಮಾಡ್ತೀರಿ
ರಾಜಪ್ಪ ಮಾವ, ನೀ ಅದಿಯಾ? ಇದ್ರಾಗ ಯಾರು ರಾಜಪ್ಪ ಮಾವ ಕಾಣವಲ್ರು? ಮಾವ, ನಿನ್ ಮದ್ವೆ ಆಗಿತ್ತೇನೆ?
ಯಾಕ ನೀ ಯಾಕ
ಆಗಿಲ್ಲ? ಏ, ಆಗಿಲ್ಲ ಅಂತ.
ಹಾಗಾದ್ರೆ ಮತ್ತೆ ತಿಳಿದು ಬಿಡುತ್ತೆ
ಏ, ಇಲ್ಲ, ಕೇಳ್ದೆ ಮಾವ.
ಯಾಕೋ ಇಡೀ ದೈವ ನಮ್ ಗುಡಿ ಐತಿ, ದದ ಮಟ್ಟಿ ದೈವ ಗುಡಿ ಮುಂದ್ ಗುಡಿ ಮತ್ತೇನೈತಿ ಮಂದ್ಯಾಗ ಮಂದಿ ಲಾಗತ್ತೆ.
ಏ ಬ್ಯಾಡಪ್ಪ, ಹಂಗೆಲ್ಲ ಕೇಳಬೇಕಲ್ಲ ಅವರಿಗೆ. ಮಾವ,
ಬೇ ಏ ತಡಿ, ಏ ಮುದಿಕ ವಸ್ತ್ರ ತೆಗಿ. ಆ ಮೂಗ್ ಮುಚ್ಕೋಬೇಡ. ಮೂರ್ ವರ್ಷ ಸಾಕಾಗಿಲ್ಲ, ಮೂರ್ ವರ್ಷ ಲಾಕಡ್ ಲಾಕ್ಡೌನ್ ಆಗಿ.
ಏನದು ಮೂರ್ ವರ್ಷ ಲಾಕ್ಡೌನ್ ಆಗಿ
ಏ ಅಯ್ಯವ್ವ, ಇಲ್ಲಿ ಮೊನ್ನೆ ನವರಾತ್ರಿಯಾಗ ಬನ್ನಿ ಗಿಡಕ್ಕೆ ಯಾರ್ಯಾರು ಹೋಗಿರಿ?
ಎಲ್ರು ಹೋಗ್ಯಾರ, ನಮ್ಮ ಹೆಣ್ಮಕ್ಳು ಎಲ್ರು ಹೋಗ್ತಾರ.
ಏ ನಿನ್ನ ತಡಬರ ನಾನು ಹ್ಮ್ ಆರ ಹುಡುಗರಂಗ ಮಾಡ್ತೀವಿ ಸೊಳ ಮಗ.
ಹಾ, ಎಲ್ರು ಆತರ.
ಯಾವ ಯಾರ್ಯಾರು ಹೋಗಿರಿ ಬನ್ನಿ ಗಿಡ ಕೈ ಎತ್ರಿ, ನಂದು ರಿಕ್ವೆಸ್ಟ್ ಅದ ನಿಮಗ. ಯಾರು ಹೋಗಿಲ್ಲ ಇಲ್ಲಿ? ಯಾರ ಹೋದ್ರುನು ಹೋಗಿಲ್ಲಲ್ಲ, ಕೈ ಎತ್ತಲ್ಲ. ನಾಳೆ ಮುಂಜಾನೆ ನಿಮಗ್ ಕಿರುಗೊಳಿಗೆ ಕರಿ ಚೋಳ್ಕಡಿ.
ಆ ಏ ಹಂಗ್ ಮಾಡ್ಬೇಡ, ಆದ್ರೂ ಹೋಗಿರ್ತೀವಿ ಹೋಗಿರ್ತೀವಿ ಬಟ್ ಹೇಳಂಗಿಲ್ಲ ನಾವು.
ಏ ಮತ್ ಕೈ ಎತ್ತಾನ ಅವ್ರನ್ನ. ಕೈ ಎತ್ತಲಿಲ್ಲ ಅಂದ್ರೆ ನಿಮ್ ನಿಮ್ ಮನೆದೇವ್ರ ರಾಣಿ.
ಬನ್ನಿ ಗಿಡಕ್ ಸುತ್ತ ಬನ್ನಿ ಬನ್ನಿ ಗಿಡಕ್ ಸುತ್ತ ಹಾಕಿ ಹಾಕಿ ನಾವು.
ಬನ್ನಿ ಗಿಡ ಸುತ್ತ ಅಲ್ಲ, ಬನ್ನಿ ಗಿಡ ಸುತ್ತ ಹಾಕಿವನ್ನ
ಹಾ ಸುತ್ತ ಹಾಕಿವ್ ಹಾಕಿವ್ ನಾವು.
ಅಲ್ಲಿ ಅವನ ಅವ ಕಾಣೋಲ್ಲತ್ತ ಬಾನಿ. ಅವ ಅವ ನೀ ಬರ್ತಾಳ ಅನ್ನೋ ಸಂಬಂಧ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡ್ಕೊಂಡ್ ಬಂದ್ ಕೂತಾನ ಅವ.
ನಾವು ಬನ್ನಿ ಗಿಡ ಸುತ್ತ ಹಾಕಿವಿ.
ಜೂಮ್ ಹಾಕಿಕೆ ತಗೋತಾನಾಗ ಎಟ್ಟ ಬರಗೆಟ್ಟಿರ್ಬೇಕತ್ತಿನ್ನ.
ನನಗಲ್ಲ ಆಕ್ಚುಲಿ ನಿನಗ್ ಜೂಮ್ ಹಾಕಿ.
ಅಪ್ಪಿ ನನಗ ನಮ್ಮ ದೋಸ್ತುಗಳು ಜೂಮ್ ಹಾಕಿದ್ರೊಟ್ಟ ಬಿಟ್ರೊಟ್ಟ ಯಾವತ್ತು ದೋಸ್ತಿ ಸರ್ಕಾರ ಹಿಂಗ ಇರುತ್ತೆ ಅದು. ಏ ಅವಿ ಏ ಸಾಕ್ ತಡ್ರಿ.
ಹಾ ಹೇಳು.
ಅಯ್ಯೋ
ಇನ್ನೊಂದೇನ್ ಗೊತ್ತಾ?
ಮೊನ್ನೆ ಒಂಬತ್ತು ದಿನ ಬನ್ನಿ ಗಿಡಕ್ಕೆ ಸುತ್ತಿದಿಲ್ಲ, ದೇವ್ರ ಭೇಟಿ ಅಂದನ?
ಹಾಕಿದ್ವಿ. ಇಲ್ಲ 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 ಭೇಟಿ ಆಗಿಲ್ಲ.
ನಮಗ್ ದಿನ ಭೇಟಿ ಹಾಕಣ.
ಹೆಂಗ?
ನಾಲ್ಕು ಬೇಡ ಐದು ಕ್ವಾರ್ಟರ್ ಹೊಡೆದ್ರ ತಾವ ಬರ್ತಾವ ದೇವ್ರ ಹೊಸು. ಹಂಗ ಸುಮ್ಮನೆ ಬರ್ಲವ ಕಂದ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂತ.
ಹಾ ಹೆಂಗ? ಹಾ ಹಾ
ಇನ್ನೊಂದು ಗೊತ್ತಿಲ್ಲ ನನಗ, ನಾವು ಕುಡಿದು ಉಣ್ಣಿ ಹಿಡಿದು ಹೊಂಟಿವಿ ಅಂದ್ರೆ ಯಾವ ನಾಯಿನೂ ನಮ್ಮ ಮುಂದೆ ಬರಂಗಿಲ್ಲ.
ಅಲ್ಲ ನೀವು ಏನದು? ಯಾದಕ್ಕ?
ನಾವು ಅದ್ರ ಮ್ಯಾಗ ಬಿಸಾತಿದ್ರ
ಓ ಹಂಗನು ನೋಡ,
ನಮ್ಮ ಕುಡುಕರ ಮನೆಗೆ ಕಾಳ್ರ ಬರಂಗಿಲ್ಲ.
ಯಾಕೆ ಬರಂಗಿಲ್ಲ?
ನಾವ ಎಲ್ಲ ಕುಡಿದು ಅಳಗಾಲ ಹಚ್ಚಿರ್ತೀವಿ, ಮತ್ತೆ ಬರ್ತಾರ.
ಅದು ಕರೆ ಅದು ಕರೆ. ನಾವು ಸಕ್ಕರೆ ಡಬ್ಬ್ಯಾಗ ಏನೋ ಕುಡಿತೀನಿ.
ಏ ಅವಿ, ನೀ ನೀ ಹಾಲು ಕುಡಿತಿಲ್ಲ?
ಆಕ್ಚುಲಿ ಎಲ್ರು ಹಾಲು ಕುಡಿಬೇಕು.
ನೀ ಎಸ್ಪೆಷಲಿ ಹಾಲಲ್ಲಿ ಹೇಲಾಕಿ ಕುಡಿದಿ.
ಏ ಛೀ ಬೇಡಪ್ಪ, ನೀವ್ ಯಾರು ಕುಡಂಗಿಲ್ಲ ಹಂಗೆಲ್ಲ ನಾವು. ನೀ ಕುಡ್ದಿಯಾ?
ಏ ನಾವು ನಾವು ಕುಡಿ ಹಾಲು ನೀ ಕುಡಿದ್ರೆ ನಾವು ಭೂಮಿ ಮ್ಯಾಗ ನಿಂದ್ರಲ್ಲಿ.
ನೋಡ ಜೀವನ್.
ನೀ ಮೂರ್ ಹೊತ್ತು ಹಾಲು ಕುಡಿತಿಲ್ಲ,
ಹಾ ಕುಡಿತೀನಿ ಕುಡಿತೀನ.
ಎಮ್ಮೆ ಹಾಲು ಕುಡಿತಿಲ್ಲ.
ಹಾ ಕುಡಿತೀನಿ.
ಈ ಕಂಬಾಳಿ ಗಾಡ್ಸಿ
ಏ ಹಂಗ್ಯಾಂಗ ಅಗರ್ಸ ಬರ್ತೈತಿ ಅದು?
ನಿಮ್ಮವನು ಎರಡು ಕ್ವಾರ್ಟರ್ ಪೆಟ್ ಹೊಡಿ, ನೀ ತಾವಾಳಿಗಾಡ್ತಾವೆಲ್ಲ.
ಆ ಮತ್ತೆ ನೀವು ಕುಡಿತಿಲ್ಲ?
ಅವೇ ಮುಟ್ಟು ಮುಟ್ಟು ಮಾತಾಡ್ಸ್ಬಾಡ, ಮುಟ್ಟು ಮುಟ್ಟು ಮಾತಾಡ್ಸ್ಬಾಡ.
ಅಲ್ಲ ನೀ ಕುಡಿತಿಲ್ಲ, ನೀ ಅಳಗಿಡ್ಸ್ ಎದಕ್ಕ ಎದಕ್ಕ?
ಒಂದರ ಸತ್ತ. ಏ ಅಣ್ಣ, ಏ ಅಯ್ಯೋ. ಏನು ಕೊಟ್ರು ನಿಮಗೆ ಗ್ಯಾಪ್ ಕೊಡಬಾರ್ದು. ಪಿಲ್ಲಿಂದ ಬ್ಲ್ಯಾಂಕ್ಸ್ ಫುಲ್ ಸ್ಪೀಡ್ ಅದ ನೋಡ ನಮ್ಮ ಹುಡುಗ್ರು.
ಆ ನನ್ಗೆ ಗೊತ್ತೈತಿ ನಿಮ್ ಹುಡುಗರು ಎಷ್ಟು ಸ್ಪೀಡ್ ಅದಾರ ಅನ್ನೋದು. ಹಾ ಹುಳ ಎಲ್ಲ ಹುಡುಗಿಯರಿಗೆ ಅಳಗಾಲ್ ಹಚ್ಚಿ ಇನ್ನೊಬ್ರಿಗೆ ನೋಡ್ಕೊತ ಹೋಗೋದು.
ಅವೇ ನೀವು ಹುಡುಗರ ಬಗ್ಗೆ ಮಾತಾಡ್ಬೇಡ.
ಆ ಒಂದ್ ನಾಲ್ಕು ಮಂದಿ ಮೇಂಟೈನ್ ಮಾಡಿ ನಮ್ಮ ಹುಡುಗಿಯರಿಗೆ ಅಳಗಾಲ್ ಹಚ್ಚಿ ನಮ್ಮ ನಿಮ್ ಸಂಬಂಧ ನಮ್ಮ ಹುಡುಗಿಯರು.
ನಿನ್ನ ಫೋನ್ ಯಾವ್ದೈತಿ?
ಆ ನಮ್ ಫೋನ್ ಓಪೋ ಟ್ವೆಂಟಿ ಸೆವೆನ್ ಎರಡು ಎರಡು.
ಫೋನ್ ಯಾವ್ದೈತಿ? ಸಿಮ್ ಎಸದು ಸಿಮ್ ಎಸದು. ಹಾ, ನಿನ್ನವನು ನೀನ ಎರಡ್ ಎರಡು ಮೇಂಟೈನ್ ಮಾಡ್ತೀಯ, ನಾವು ಮೂರ್ ಮೂರ್ ಮಾಡೋದು ತಪ್ಪ.
ಏ ಇಲ್ಲ, ನಾವು ಹಂಗೆಲ್ಲ ಮಾಡಂಗಿಲ್ಲ. ನಾವು ನೀ ಎತ್ತಗೆ ಹೆಸರು ನಾವೇ ಗೊತ್ತೈತಿ.
ಅವಿ ನೀವು ನೀ ಅಂತ ಇದ್ದಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗಾಯಕರು ನಾವ್ಯಾಕ ಬಗ್ಗಾಕ ಬರ್ತಿದ್ವಿ ಇಲ್ಲಿ?
ಹೋಗ್ಲಿ ಬಿಡು ಪಾಪ ಅಂತ ತಲೆ ಕೆಡ್ಸ್ಕೊಂಡಿಲ್ಲ ನಾವು. ಹಾಡಿವಿ ಏನಂತ ಗೊತ್ತೈತಿ ಕೇಳ. ನನ್ನ ಏನಂತ ಹಾಡಿ ಅಂತ ಹೇಳಿ ಹಾಡಿಲ್ರಿ ನಾನು.
ಹಾ ಹ್ಮ್ ಹಾಡು ಸದ್ದಿಗಿತ್ತಿಲ್ಲೋ ಹೇಳು. ಹ್ಮ್ ಹಾ
ಹಾಡ್ಲಿ ನಾನು? ಬರ್ರಿ ಚಪ್ಪಾಳೆ ಒಂದ್ಸಲ, ನಮ್ಮ ಹುಡುಗರಿಗೋಸ್ಕರ ಒಂದು ಹಾಡು ಹಾಡೀನಿ. ಯಾವ್ದಂತ ಕೇಳ್ರಿ ಅದು. ಯಾರ್ಯಾರ ಬರತೀರ?
ಅವಿ ಬ್ಯಾಡ, ನೀ ಯಾರ್ಯಾರು ಬರ್ತಿರೋ ಅಂತ ಮೊದಲ ಯಾರ ನಮ್ಮ ರಾಜಪ್ಪನ ಪಾಳ್ಯ ಗಿಡದಾನ
ಯಾಕ ರಾಜಪ್ಪ ನಿನ್ಗೋಸ್ಕರ ಹಾಡು ಹಾಡತ್ತೀನಿ ಕೇಳು.
ಎಲ್ಲೆಲ್ಲಿ ಮಾವ ಅಂತಂದು ಊರ್ ದಾರಿ ಹಿಡಿಸ್ತೀನಿ ಇವತ್ತ ಅವನ.
ಇಲ್ಲ ಮನೆಗ್ ಹೋಗ್ಯಾನ? ಇಲ್ಲ ಇಲ್ಲೇ ಅದಾನ, ಇಲ್ಲೇ ಅದಾನ.
ಏ ಇಲ್ಲ ಇಲ್ಲೇ ಅದಾನ ಅವ. ಇವತ್ತು ಮನಿ ಏನ ಕಾರ್ಯಕ್ರಮ ಮುಗಿದ್ರ ಮನೆಗೆ ಹೋಗುದಿಲ್ಲ. ಯಾಕಂತ ಕೇಳ, ಮರುಭೂಮಿಯ ನೀರ್ ಸಿಕ್ಕ ಸಿಕ್ಬಿಡೈತಿ ಇವತ್ತದ.
ಯಾಕ?
ಹಾ ಹೇಳ, ಯಾರ್ಯಾರು ಬರ್ತೀರೋ?
ಹಾ, ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡದ ಅಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ಹ್ಮ್ ಹಾ ಹಾ
ಕರ ಹೇಳ್ರಿ ನಿಮ್ ತಲಿ ಮುಟ್ಕೊಂಡು.
ನಾವು ಲವ್ ಮಾಡಿದ್ಯಾರ, ನೀವು ನಮ್ಮ ಕೂಡ ನೀ ಅಂತ ಇದ್ದಿದ್ರೆ ನಾವ್ಯಾಕ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಅಣ್ಣ?
ಹಾ,
ಹೌದಿಲ್ಲ?
ನಮ್ ಹೆಣ್ಮಕ್ಳಿಗೆ ಒಂದೇ ಒಂದು ಕ್ವಶನ್ ಕೇಳ್ತೀರಿ, ಯಾರ ನಿಯತ್ತಾಗಿ ಗಂಡದೇರ್ ಅದಾರ?
ಬರಬರಿತಿಲ್ಲ.
ಸರಿ ಸರಿ ನಾವ್ ಮೇಂಟೈನ್ ಮಾಡ್ತಾರಿಲ್ಲ?
ಏ ಅಭಿ ಬಾಯ್,
ಹಾ ನೋಡ, ನಮ್ಮ ಹೆಣ್ಮಕ್ಳು ಕೇಳಲ್ಲ ಹೇಳ್ತಾರ.
ನೀ ದಿನ ದಿನ ಮನ್ಯಾಗ ಗೊತ್ತಿಲ್ಲ, ಇವತ್ತೆಲ್ಲಿ ಉಂಡು ಬಂದಿ?
ಹೌದು. ಆ, ಇವತ್ತ ನಮ್ ಸಾರವಾಡ ಸಾರವಾಡ ಆ, ಮತ್ತ ಮನ್ಯಾಗ ತಿಂತೀವಿ, ಬ್ಯಾಸರ ಆಗ್ತೈತಿ.
ಯಾಕ ಅಲ್ಲಿ ಯಾಕೆ ಉಂಡಿ? ನಾ ನಮ್ದು ಹಂಗ ದಿನ ಮನ್ಯಾಗ ಉಂಡು ಉಂಡು ಬ್ಯಾಸರ.
ಆ? ನೋಡ್ರಿ ನಮ್ಮ ಹೆಣ್ಮಕ್ಳು ಹುಷಾರಾಗಿರ್ರಿ ಒಂಚೂರ, ಎಲ್ಲಿ ಹೋಗ್ತಾರ ಎಲ್ಲಿ ಬರ್ತಾರ.
ಅವಿ ನೀ ಏನಾರ ಬಸ್ ಫ್ರೀ ಅದಾವ ಅಂತ ಹಾರಾಡ್ಬೇಡ ನೀ.
ಏನ ಬಸ್ ಫ್ರೀ ಮಾಡ್ಯಾರ್ರಿ, ನಾವ್ ಅದ್ರ ಕಮ್ಮಿ ಇದೀವಿ, ಏನ್ ಮಾಡೋಣ? ಪವರ್ ಪವರ್ ಹೆಂಗದ ನಮ್ ಹೆಣ್ಮಕ್ಳು ಪವರ್.
ನಿಮ್ ನಿಮ್ಮಪ್ಪ ಶುಗರ್ ಫ್ಯಾಕ್ಟ್ರಿಗೆ ಇತ್ತನ
ಹಾ, ಯಾಕ
ಯಾವಾಗೂ ಅವನು ಸೈರನ್ ಒದ್ರದಾಗ ಒದರ್ತಿಯಲ್ಲ, ಅದಕ್ಕೆ
ಅತಿ ಶಕ್ತಿ.
ಅಭಿ ನಿನಗೆ ಹೆಂಗ ಆಧಾರ ಕಾರ್ಡ್ ಫ್ರೀ ಅದಾವಲ್ಲ, ಜಗಳ ಮಾಡಿ ನೀ ಮನಿಗೆ ಹೋಗ್ಬೇಕಾರ ವಿಚಾರ ಮಾಡಿ ಹೋಗು.
ಹಾ, ಎದಕ್ಕ?
ಹಂಗ ನಮ್ಮ ಮಾಜಿಲವರೆಗೂ ಆಧಾರ ಕಾರ್ಡ್ ಫ್ರೀ ಅದಾವ, ಮತ್ತೆ ಬರಕ್ ರೆಡಿ ಅದ.
ಆ ಎಷ್ಟು ದಿನ ಕಡಿತನ ಇರೋದು ಕಟ್ಕೊಂಡ್ ಹೇಳ್ತೀನಿ, ಯಾರು ಬರಂಗಿಲ್ಲ. ಮೂರೇ ದಿನ.
ಅಭಿ ನಮ್ಮ ಪ್ರೀತಿ ಎಟ್ಟ ನೀ ಅಂತ ಗೊತ್ತನ?
ಎಷ್ಟು?
ಇದ ಉರುಸಿರುತ್ತನಕೋ, ಎರಡು ವರ್ಷದಿಂದ ಲವ್ ಬ್ರೇಕಪ್ ಆಗಿರುತ್ತನಕೋ.
ಹಾ ಹೌದು,
ಯಾರು ಕೂಡ?
ಬ್ರೇಕಪ್ ಆಗ್ಯದಂದಲ್ಲ
ರಾಜಪ್ಪನ ಕೂಡನ.
ರಜತ್ ಮಾವ ಎಲ್ಲದಿ?
ಏ ಕಾಕ, ನೀ ಎದ್ದ ಮುಂದರ ಬಾರ. ಏ ಅವನು ನಿನಗ್ ಸಿಕ್ಕ ಅವಕಾಶ ನಮಗ್ ಸಿಕ್ಕಿದ್ರೆ ಇಡುತ್ತಿ ಬಾವು ಕನಿಸ್ಬಿಡು.
ಆ ಮಾವ ನೋಡಿ ಚಂದ ನಗಕತ್ತಾನ.
ಅದು ಎಲ್ಲ ಇದು ಬ್ಲೂ.
ಮುಂಕತ್ತ ಬಾಯ್ಲಿ. ಇದ ಐದು ವರ್ಷದಿಂದ ಲವ್ ಆಗಿರುತ್ತೆ, ನಿಂದು ಮದುವೆ ಆಗಿರುತ್ತ, ರಾಜಪ್ಪ ಕಾಕಂದು ಮದುವೆ ಆಗಿರುತ್ತ ಅಂತ ಅನ್ಕೋ.
ಹೌದು ಹೌದು. ಹಾ ಹಾ ಹಾ, ಅನ್ಕೊಂಡೆ ಅನ್ಕೊಂಡೆ
ನಿನಗೂ ಮೂರ್ ಮಕ್ಳು, ಅವಂಗೂ ಮೂರ್ ಮಕ್ಳು ಒಂದ.
ಅನ್ಕೊಂಡೆ ಅನ್ಕೋಬೇಕಂತ ಅನ್ಕೋಬೇಕಂತ.
ಏ ಅಣ್ಣ ಮೂರ್ ಅನ್ಕೋರು, ಅವ್ರ ಅಪ್ಪನ ಮನೆ ಗಟ್ಟಿ ಅಂತ.
ಹಾ ಅನ್ಕೊಂಡೆ ಅನ್ಕೊಂಡೆ.
ಈಚೆಕ ನೀ ನಿಂತಿರ್ತಿ, ಈಚೆಕ ರಾಜಪ್ಪ ಕಾಕ ನಿಂತಿರ್ತಾನ.
ಹೌದು ಹೌದು.
ಆದ್ರೂ ನಮ್ಮ ರಾಜಪ್ಪ ಕಾಕನ ಮನಸ್ಸು ಹೇಳ್ತಿರುತ್ತ, ಬಂಗಾರದಂತ ಹೆಂಡತಿ ಮಗ್ಳ ಇರ್ತಾಳ, ಆದ್ರೂ ನಮ್ಮ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ಆಚೆ ಕಡೆ ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಅಂತ.
ಏನದು? ಹಾ ಏನದು?
ಅಟ್ಟು ನಿಯತ್ತಿನ ಪ್ರೀತಿ ಮಾಡುತ್ತೇವ್ ನಾವು.
ಹಾ ಹಾ, ನೀವ್ ಎಷ್ಟ್ ಅಳಗಳ ಹಚ್ಚಿರ ನನ್ಗೆ ಗೊತ್ತೈತಿ ನಮ್ಗೆ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ,
ಹೌದು ಹೌದು
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಊರಾಗ ನಮ್ಮಂತ ಉಡಾಳ ಸೂಳೆ ಮಕ್ಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ಹಲೋ ಎಕ್ಸ್ಕ್ಯೂಸ್ ಮೀ, ಬೆಂಕಿ ಅಲ್ಲ ನಾ ಬೆಂಕಿ ಇಲ್ಲಿ ಕೇಳ್ರಿ.
ಅವಿ ನೀ ಬೆಂಕಿ ಆದ್ರೆ ನಾವು ನೀರದೀವಿ.
ಹಾ. ನೀನು ಥಿಯೇಟರ್ಕ್ ಹೋತಲ್ಲ, ಥಿಯೇಟರ್ಕ? ಹಾ, ನೀ ಹೀರೋ ಯಾ ಹೀರೋ ಅದಾನ ಅಂತ ಹೋಗಂಗಿಲ್ಲ, ಯಾ ಹೀರೋನಿ ಹೀರೋನಿ ಅದಾಳ ಅಂತ ಹೋಗ್ತಿ, ಗೊತ್ತೈತೇನ?
ನಾವು ಹುಚ್ಚಿ.
ಸೋಮ್ಯಾರ. ಹಾ
ಯಾವ್ದ ಒಂದು ಪಿಕ್ಚರ್ ಓಡ್ಬೇಕಾದ್ರೂ ಹೀರೋ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ್ದ ಪಿಕ್ಚರ್. ನಿಂಗೆ ಇನ್ನೊಂದು ಹೇಳ್ತೀನಿ ಕೇಳ, ಮುನ್ನೂರು ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗೆ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ ಹಾ. ನಾವಿಲ್ಲ ನಮಗ್ ಗತಿನೇ ಇರಂಗಿಲ್ಲ, ಹೀರೋನ್ ಇಲ್ಲಾರ್ದೆ ಪಿಕ್ಚರ್ ನಡಂಗಿಲ್ಲ, ಅದನ್ನ ತಿಳ್ಕೊ.
ಯಾಕಿಲ್ಲ?
ಹಾ
ಇಷ್ಟು ದಿನ ನೀನ ಇದ್ದೇನೆ
ಹೌದು, ನಾವೇ ಇದ್ವಿ.
ಹಾಡೋಣ ಸಾಕ, ನಾವು ಹಾಳಿ ಮಾತಾಡೋಣ ಬೇಡ್ರಿ ನನಗೇನ. ಬರೇ ಹಾಡ ಆಟ ಆಡ ಇನ್ನ ಎರಡು ತಾಸು ಕಲಾಸ್ ಮುಗಿದೋದ್ ಕಾರ್ಯಕ್ರಮ ಇಲ್ಲಿಗೆ. ಏ ಬರೇ, ಬರೇ ಏನ ಬರೇ ಹಾಡ ರಾಮಾಚಾರ್ಯ. ಓಕೆ, ನಮ್ಮ ರಾಮಾಚಾರ್ಯ ಅವ್ರನ್ನ ಬರ್ಮಾಡಿಕೊಳ್ಳೋಣ.